ಚಿನ್ನದ ಹಂಬಾರಿಯನ್ನ ಹೊತ್ತು ಸಾಗುವಂತಹ ಅಭಿಮನ್ಯುವಿಗೆ ಇವತ್ತು ತೂಕ ಹೊರಿಸುವ ತಾಲೀಮನ್ನ ಮಾಡ್ತಾ ಇರುವಂಥದ್ದು. ಇವತ್ತು ಅಭಿಮನ್ಯುವಿಗೆ 500 ಕೆಜಿ ತೂಕವನ್ನು ಹೊರಿಸಿ ಈಗಾಗಲೇ ತಾಲೀಮನ್ನು ಮಾಡಿಸ್ತಾ ಇರುವಂಥದ್ದು. ಪ್ರತಿ ವರ್ಷವೂ ಕೂಡ ದಸರಾಗೆ ಬರುವಂತಹ ಗಜಪಡೆಗಳಿಗೆ ಮೊದಲು ಮರಳಿನ ಮೂಟೆಯನ್ನು ಹಾಕಿ ತಾಲೀಮನ್ನು ಮಾಡಿಸಲಾಗುತ್ತೆ. ಅದೇ ರೀತಿ ಇವತ್ತು ಕುಂಬಿಂಗ್ ಸ್ಪೆಷಲಿಸ್ಟ್ ಅಭಿಮನ್ಯುವಿಗೆ ಫಸ್ಟ್ ಮರಳಿನ ತಾಲೀಮನ್ನು ಮಾಡ್ತಾ ಇರುವಂಥದ್ದು. 500 ಕೆಜಿ ಅಂದರೆ 300 ಕೆಜಿ ಮರಳಿನ ಮೂಟೆ ಮತ್ತು ಗಾದಿ ನಮ್ದ ಎಲ್ಲ ಸೇರಿ 200 ಕೆಜಿ, ಒಟ್ಟಾರೆ 500 ಕೆಜಿ ತೂಕವನ್ನು ಹೊತ್ತು ಸಾಕ್ತಾ ಇರುವಂಥದ್ದು ಅಭಿಮನ್ಯು. ಈ ಬಾರಿಯೂ ಕೂಡ ಅಭಿಮನ್ಯು ತಂಡದಲ್ಲಿ ಬಂದಿರುವಂತಹ 14 ಆನೆಗಳು ಕೂಡ ತಾಲೀಮಿಗೆ ಭಾಗಿಯಾಗ್ತಾ ಇರುವಂಥದ್ದು. ಪ್ರತಿನಿತ್ಯವೂ ತಾಲೀಮನ್ನು ಮಾಡ್ತಿದ್ದಂತಹ ಆನೆಗಳಿಗೆ ಇವತ್ತು ಅಭಿಮನ್ಯುವಿಗೆ ತೂಕ ಹಾಕೋದ್ರ ಮುಖಾಂತರ ಮರಳಿನ ಮೂಟೆಯನ್ನು ಹಾಕಿ ಈಗಾಗಲೇ ತಾಲೀಮಿಗೆ ಕರೆದುಕೊಂಡು ಹೋಗ್ತಾ ಇರುವಂಥದ್ದು. ಇವತ್ತು ಬನ್ನಿ ಮಂಟಪದವರೆಗೂ ಕೂಡ ಅಭಿಮನ್ಯು 500 ಕೆಜಿ ತೂಕದ ಮರಳಿನ ಮೂಟೆಯನ್ನು ಹೊತ್ತು ಸಾಗುವಂಥದ್ದು. ಅಭಿಮನ್ಯುವಿಗೆ ಸಾಥನ್ನು ನೀಡಲಿಕ್ಕೆ ಈಗಾಗಲೇ ಕುಮ್ಕಿ ಆನೆಗಳು ಕೂಡ ಅಭಿಮನ್ಯುವಿನ ಹಿಂದೆ ಸಾಗ್ತಾ ಇರುವಂಥದ್ದು. ಒಟ್ಟಾರೆ ದಸರಾಗೆ ಬಂದಿರುವಂತಹ ಗಜಪಡೆಗಳು ಜಂಬೂ ಸವಾರಿಯನ್ನು ಯಶಸ್ವಿಯಾಗಿ ಮುಗಿಸ್ಕೊಡ್ಲಿಕ್ಕೆ ಈಗಾಗಲೇ ಪ್ರಾಕ್ಟೀಸನ್ನು ಮಾಡ್ತಾ ಇರುವಂಥದ್ದು ಪ್ರತಿನಿತ್ಯವೂ ಕೂಡ ಅಂಬಾವಿಲಾಸ ಅರಮನೆಯಲ್ಲಿ. ಈಗಾಗಲೇ ನೀವು ಗಮನಿಸ್ಬೋದು, ಏನು ಸರತಿ ಸಾಲಿನಲ್ಲಿ ನಿಂತು 14 ಆನೆಗಳು ಕೂಡ ಅರಮನೆಯಿಂದ ಬನ್ನಿ ಮಂಟಪದವರೆಗೂ ಕೂಡ ಸಾಗುವಂಥದ್ದು. ಈ ಬಾರಿ ಅಂದರೆ ಮೊದಲ ಬಾರಿಗೆ ಅಭಿಮನ್ಯುವಿಗೆ ತೂಕವನ್ನು ಹೊರಿಸಿರುವಂಥದ್ದು. ಹೀಗೆ ಒಟ್ಟಾರೆ 4 ಆನೆಗಳು ಸೇರಿದಂತೆ 4 ಆನೆಗಳಿಗೂ ಕೂಡ ಮರಳಿನ ಮೂಟೆಯನ್ನು ಹೊರಿಸಿ ತಾಲೀಮನ್ನು ಮಾಡುವಂಥದ್ದು. ಅಂಬಾವಿಲಾಸ ಅರಮನೆಯಲ್ಲಿ ಅಭಿಮನ್ಯು ಮರಳಿನ ಮೂಟೆಯನ್ನು ಹೊತ್ತು ಸಾಕ್ತಾ ಇರುವಂತಹ ದೃಶ್ಯವಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನೇಶ್, ನಮ್ಮ TV Mysuru.